ಆತ್ಮೀಯ ಸ್ನೇಹಿತರಾದಂಥ ಶ್ರೀಯುತ ಕೆ ವಿ ಸಂದೀಪ್ ರವರಿಗೆ ಇವತ್ತು ಜನ್ಮದಿನದ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಅನೇಕ ಸಾಮಾಜಿಕ ಕಳಕಳಿಯಿಂದ ಜನಪರ ಕೆಲಸಗಳನ್ನು ದಿನನಿತ್ಯ ಮಾಡ್ತಾ ಬಂದಿರ್ತಾರೆ. ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳು ಕೊಡಿಸೋದು ಇರ್ಬೋದು, ಅಥವಾ ಯಾರಾದರೂ ಅಂಗವಿಕಲರು, ವಯೋವೃದ್ಧರು ಇವ್ರು ಯಾರಾದರೂ ಸಿಕ್ಕಿದಾಗ ಅವ್ರ ಕೈಲಾದಂಥ ಒಂದು ಸಹಾಯಗಳನ್ನ ಮಾಡ್ತಾ ಈ ಕ್ಷೇತ್ರದಲ್ಲಿ ಯುವ ಕಣ್ಮಣಿಯಾಗಿ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನಾವೆಲ್ಲರೂ ಕೂಡ ನಮ್ಮ ಒಂದು ಸಂಸ್ಥೆ ವತಿಯಿಂದ ನಾವು ಅವ್ರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ನಮ್ಮ ಆಪ್ತ ಸ್ನೇಹಿತರಾದ ಕೆ ವಿ ಸಂದೀಪ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರೇನಂದರೆ ಮನುಷ್ಯ ಯಪ್ಪ ವ್ಯಕ್ತಿ ಏನಂದರೆ ತಮ್ಮ ಜೊತೆಯಲ್ಲಿ ಇರೋರ್ನು ನಾನು ಬೆಳೆದು ನನ್ನ ಜೊತೆಲೂ ಹುಡುಗರನ್ನ ಬೆಳೆಸೋದೊಂದು ಒಳ್ಳೆ ಗುಣ ಐತೆ, ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಖಂಡಿತ ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ.
ನಮ್ಮ ಅಣ್ಣವರಾದ ಸಂದೀಪಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಅನೇಕ ಸ್ನೇಹಿತರು, ಕಾರ್ಯಕರ್ತರು ಶುಭಾಶಯ ಕೋರ್ತಿದ್ದಾರೆ ಸರ್ ಬೆಳಗ್ಗೆಯಿಂದ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಅವ್ರಿಗೆಲ್ಲ?
ಎಲ್ಲ ಆತ್ಮೀಯರಿಗೂ, ಗುರು ಹಿರಿಯರಿಗೂ, ಯಾರ್ಯಾರು ನನ್ನ ಬರ್ತಡೇ ವಿಶ್ ಮಾಡ್ತಿದ್ದಾರೆ ಅವರೆಲ್ಲರಿಗೂ ಸಹ ನಾನು ಆಭಾರಿಯಾಗಿರ್ತೀನಿ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.